ಮಾತಾಡ್ಬೇಕಾದ ನೋಡ್ರಿ ನೀವು ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗೇಳಿದ್ರು ದೇವಸ್ಥಾನಗಳ್ ಮನೇಲಿ ಇದ್ದಂತ ಎಲ್ಲ ಫೋಟೋಗಳ ಹೊರ ಹೋಗಿದಂತ ಹೇಳಿ ಇನ್ನೊಬ್ರು ಮೋಸ ತಿನ್ನ ಹೇಳ್ತಾರ ಇನ್ನೊಬ್ರು ಏನದಲ್ಲ ಸರಾಯಿ ಪುಡಿ ಹೇಳ್ತಾರ ಅಂತವ್ರಿಗೆ

ಅದು ಸಂವಾದ ನಡೀಲಿ ಅಂತವಾದ ನಡೀ ಸ್ವಾಮೀಜಿಗಳು ಹೇಳಿರೋ ಪದ ನೀವು ಪ್ರಯೋಗಿ ಹೋಗ್ತೀನಿ ಒಂದು ಪದಗಳ ಅರ್ಥ ಏನಿದೆ ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲೆ ಬಿಡಿದ್ದೀವಿ ಸೂಳೆ ಮಕ್ಕಳು ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ ಅವ್ರು ಹೇಳಿದ್ದು ಮತ್ತೆ ಮಠಾಧೀಶಿಗೆ ಮೈತ್ರಿ ಉಮೇಶ್ವರ ದಲಿತ ಮಾಡ್ತೀರಿ ನಾನೀಗ ಬ್ರಾಹ್ಮಣ ಅಂತಂದ್ರೆ ಒಪ್ಕೊಳಕ್ ಆಗತ್ತಿರಲ್ಲ

ಅದು ಸಂವಾದ ನಡೀಲಿ ಪ್ರಯೋಗ ಸ್ವಾಮೀಜಿಗಳು ಪ್ರಯೋಗುದು ಪದಿಲ್ಲ ದಕ್ಷತೆ ಪದ್ಮಿಲ್ಲ ಇಲ್ಲಿ ಏನಾಯ್ತು ಅಂತಂದ್ರೆ ಅದಕ್ಕೆ ಮನುಷ್ಯ ವ್ಯಕ್ತಿಗೆ ಒಂದು ಲಿಮಿಟ್ ಇರ್ತದೆ ಆಮೇಲೆ ಸ್ವಾಮೀಜಿ ಅವರು ಏನ್ ಮಾತಾಡಿದ್ದವ ಲಾ ನಂಬಾ ವಿಶಾಪುರ್ ಅವ್ರವ್ರು ನಿಮ್ಮ ಸ್ವಾಮೀಜಿ ಅವ್ರನ್ನ ನಮ್ ಲೆವೆಲ್ಗೆ ನಿಮ್ ಲೆವೆಲ್ ಇಳಿಸ್ಬೇಡಿ ಅಲ್ಲ ಅವ್ರನ್ನ ಪೀಠದಿಂದ ಕೆಳಗೆ ಇಳಿಸಿ ಮಾತಾಡ್ಸ್ಬೇಡಿ ಅವ್ರು ಎಲ್ಲರೂ ನೀವು ಪೂಜೆ ಭಾವನೆ ನೋಡ್ತಿರೋಣ ಅದು ಪೂಜಾ ಭಾವನೆ ಅಂತ ಬಂದಿರ ಮಾತಾ ಸರ್ ಬಿಲ್ ಬಂದಿರ ಸರ್ ಇದನ್ನ ಒಂದು ಇಶ್ಯೂ ಮಾಡ್ತಾ ಇದಾರೆ ಕಾಂಗ್ರೆಸ್ ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ತಾ ಎರಡನೇದು ಇಂತಹ ನಮ್ಮ ಮಠಗಳಲ್ಲಿ ಇನ್ನೂ ಕೆಲವೊಂದು ಸ್ವಾಮೀಜಿಗಳು ಅವ್ರು ಅವ್ರು ಭಕ್ತರಿಗೆ ಒಂದು ಅದೊಂದು ಕರಿತತ್ತ ಒಂದು ಪದಗಳ ಅರ್ಥ ಏನಿದೆ ಅಲ್ಲ ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲೆ ಉಡಿದ್ದೀನಿ ಸೂಳೆ ಮಕ್ಕಳು ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ ಮತ್ತವ್ರು ಹೇಳಿದ್ರು ಅವಾಗೇನ ಹೇಳಿದ್ದು ನಿಮ್ಮ ಅವರು ನಾರ್ಮಲ್ ಯಾರ ಮಠ ಜನರಿಗೆಲ್ಲ ಭಕ್ತರಿಗೆಲ್ಲ ಅವ್ರು ಹೇಳಿದ್ದು ಮತ್ತೆ ಮಠಾಧೀಶ್ವರಿಗಳಿಗೆ ಮೈಸೂರು ಎಲ್ಲ ಮಠಾಶ್ ಬೈದಿಲ್ಲ ಅವ್ರು ಯಾರು ಮಾತಾಡಿದಾರೆ ಹಿಂದೂ ಧರ್ಮದ ಬಗ್ಗೆ ಅಲ್ಲ ಎಲ್ಲ ಮಾತಾಡಲಿಲ್ಲ ಅವ್ರು ಮಾತಾಡ್ಬೇಕಾದ್ರೆ ನೋಡ್ರಿ ನೀವು ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗ ಹೇಳಿದ್ರು ದೇವಸ್ಥಾನಗಳ ಏನೇನು ಮನೇಲಿ ಇದ್ದಂತ ಎಲ್ಲಾ ಎಲ್ಲ ಫೋಟೋಗಳ ಹೊರ ಹೋಗಿದ ಅಂತೇಳಿ ಇನ್ನೊಬ್ರು ಮೋಸಾತಿನ ಹೇಳ್ತಾರ

აი და ასე ძინერდა აქვს რა მერე ანუ რა არის თქვენი რეგულარული სიტუაცია აი მოხდება აი მოხდება აი განახლდება და ის არის სტუა და ზიმათ რა ಯಾಕಂದ್ರ ಮೊದಲು ನಾವು ಹಿಂದೂ ಮುಸ್ಲಿಂ ಅರ್ತಕ್ಕಂತ ಭಾವನೆ ಇರ್ಲಿಲ್ಲ ಮೊದಲು ನಾವು ಸಣ್ಣ ವರ್ಗ ಸಾಲಿತಿ ಸಂದರ್ಭದಾಗ ಹಿಂದೂ ಲಿಂಗಾಯ್ತು ಹಿಂದೂ ಮುಸ್ಲಿಮ್ ಬರ್ಕೊತಿದ್ವಿ ನಾವು ಹಿಂದೂ ಮುಸ್ಲಿಮಾನ್ ಒಂದಿತ್ತು ಮೊದ್ಲು ಕಾಂಗ್ರೆಸ್ ಏನೋ ಮಾಡಿ ಈ ರೀತಿ ನಮ್ ಜಗಳ ಆಯ್ತಿ ಕಾಂಗ್ರೆಸ್ ಕಾಂಗ್ರೆಸ್ ನಿಮ್ದು ಶ್ರೀಗಳ ಬಗ್ಗೆ ಅದು ಈಗ ಅವಲ್ಲ ಬೇಡ ಚರ್ಚೆ ಮಾಡಕ್ ಹೋದ್ರೆ ನೀವು ಶ್ರೀಗಳನ್ನ ಹೇಳಿಕೆಯನ್ನು ಖಂಡಿಸ್ತೀರಾ ಅಥವಾ ಹೋಗ್ಬರ್ತೀರಾ ಅಷ್ಟೇ ಹೇಳಿ ಈಗ ನಾವಿವು ಸಾಮಾನ್ಯವೇ ಅವರು ಸ್ವಾಮೀಜಿ ಸ್ವಾಮೀಜಿ ಅವ್ರ ಮಾತ್ರ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅದನ್ನ ಅವರೇ ಬಂದು ಬೇರೆ ಬೆಸನ್ ಕೊಡ್ತಾರೆ ಇದಕ್ಕಿಂತ ಮುಂಚೆ ನಿಜಗುಣ ಅಂದ ಸ್ವಾಮೀಜಿ ಅವರು ಇವೇ ಶಬ್ದಗಳನ್ನು ಬಹಳ ಸತ್ಯ ಬಳಸಿದ್ದಾರೆ हजरे आवाज यार दु यारको असो मा नि सर ई सत्य यिनो आ 8000 दिनभके ककसिदा गडिया मटहरु कटमा माटाडा असना कोला कोचरी बकु नखरा बिशान देछ यार के थापर खबर मट भन्न लाग्यो यो त दु दिन आयो म सलेको साथी यो जिल्ला रहे नि मैले केले बेकु सर 90 O timing на коман 90 O timing на канале 90 O timing на канале 90 O timing на ಲಿಂಗಾಯತ್ ಮಹಾಸಭಾದವರು ಗಲಾಟೆ ಆಗಬಾರದು ಬಡಪೆಟ್ ಆಗಬಾರದು ಸ್ವಾಮಿಗಳ ಮೇಲೆ ಅವಾಚ ಪದಗಳ ಬಳಕೆ ಆಗಬಾರ್ದು ಅವ್ರ ಮೇಲೆ ನಿರ್ಬಂಧ ಯಾಕೆ ಹೇರಿದಿವನು ಈ ಉದ್ದೇಶದಿಂದ ಅವ್ರನ್ನ ನಿರ್ಬಂಧ ಹೇರ್ರಿ ದಯಮಾಡಿ ಬಲಾಕ್ ಕೊಡಬೇಡ್ರಿ ಅಂತ ಅವ್ರು ಮನವಿ ಸಲ್ಲಿಸಿದ್ರು ಜಿಲ್ಲಾಧಿಕಾರಿಗಳು ಅದನ್ನ ಅವ್ರ ಜಿಲ್ಲಾಧಿಕಾರಿಗಳು ಕೊಟ್ಟರು ಈಗ ನೀವು ಅದನ್ನ ಹೇಳಿ ಕಣೇರಿ ಮಠದ ಗುರುಗಳ ರಕ್ಷಣೆ ಮಾಡಾಕ ಪ್ರತಿ ಅವ್ರು ಸೂತಿರ್ತಕ್ಕಂಥ ಎಲ್ಲಾ ಇವು ಭಕ್ತಾದಿಗಳ ಜಾತ್ರೆ ಅವ್ರ್ ಲೈತ್ ಅವ್ರಿ ಅವ್ರ್ ಏನ್ ಕಾಯಿ ಮಾಡೋದು ಸರ್ಕಾರ ಅಲ್ಲ ಸರ್ಕಾರನ ಕವನ ಮಾಡಬೇಕಾಗಿ ಯಾವ ಅವಕಾಶ ಬಂದೈತಿ ಇವಾಗ ಮುಖ್ಯಮಂತ್ರಿಗಳು ಬಂದ ಈ ಇಸ್ಲಾಂ ಪರಿಕರ ನಾವ್ ಆದ್ರೂ ಬರುವ ಅವ್ರು ರಕ್ಷಣೆ ಬೇಕಾಗಿತ್ತು ಬೇಕಾಗಿಲ್ಲ ಸ್ವಾಮಿಗಳ ರಕ್ಷಣೆ ಬೇಕಾಗಿಲ್ಲ ಸ್ವಾಮಿಗಳಿಗೆ ಕಾಯ್ತಕ್ಕಂತವ್ರು ಅವ್ರು ದೊಡ್ಡ ಭಕ್ತ ಪಡೆಯಲಿ ಅವ್ರ ಅವ್ರ ಕಾಯ್ತಿಲ್ಲ ಅವ್ರ ಯಾರು ಸ್ವಾಮಿಗಳಿಗೆ ಈ ಇವರು ಫಾರ್ಮರ್ಸ್ ಏನು ಅವ್ರೆಮಾನ ಅವರೇ ಸರಿ ಮಾಡ್ಕೋತಾರ ಅವ್ರ ಬೇದದಿರ್ಬೋದು ಅವ್ರ ಅವ್ರ ಬೇದದ್ದಿರ್ಬೋದು ಇದು ಕಾಂಗ್ರೆಸ್ ಈಗ ಶ್ರೀಗಳು ಏನ್ ಮಾತಾಡ್ತಿದ್ದಾರೆ ಅವ್ರ ಹಿಂದೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ತುಮ್ಮಕ್ಕಿ ಅನ್ನೋ ಆರೋಪ ಇದೆ ಅವ್ರು ಆ ಕುಮ್ಮಕ್ಕಿನಿಂದಾನೆ ಆ ಹರಗಣ ಮಾಡಿಸ್ತಾರೆ ಆ ತರದ ಹೇಳಿ ಆರ್ ಎಸ್ ಎಸ್ ಬಿಜೆಪಿ ಕಾರಣ ಅಂದ್ರೆ ಇವತ್ತು ನಾವು ಆ ರೀತಿ ಅಹ್ ಅವ್ರ ಹಿಂದಿಲ್ಲ ಅವ್ರಲ್ಲಿ ಆ ಶಕ್ತಿ ಸಾಮಾನ್ಯ ಗುರುಬಳಿಗಳು ಶಕ್ತಿ ಅದ ಇವತ್ತು ನಾವ್ ಇಷ್ಟೆಲ್ಲಾ ಆದ್ರೂ ಕೂಡ ನಾವ್ ಎಲ್ಲಾ ಹಿಂದೂಗಳ ಇವತ್ತೇನ್ ಶಾಂತರ ಆಗಿದ್ದೀವಂದ್ರೆ ಇದು ಹಿಂದೂ ಹಿಂದೂಗಳ ಮಧ್ಯ ನಾವು ಬಿಗಿಸ್ಬೋದೇವು ಈ ಕಾಂಗ್ರೆಸ್ ಬಂದ್ ಇಬ್ಬಾಗ ಮಾಡ್ತಕ್ಕಂಥ ಬಿಟ್ಟಿರ್ತಕ್ಕಂಥ ಮನವಿ ತಾವು ಹುಡುಕಾ